ಹಾಯ್ ಎಲ್ರಿಗೂ ನಮಸ್ಕಾರ. MB ALBAL'S MULTIPLEX multipurpose ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನೀಗ Upendra ಸಿನಿಮಾದ ಓನಲ್ಲಾ ನೀನಲ್ಲ ಕರಿಮಣಿ ಮಾಲಿಕ ನೀನಲ್ಲ ಅನ್ನುವಂಥ ಸಾಂಗ್ನ ಹಾಡ್ತಾ ಇದ್ದೀನಿ. ಇದು ಆಕ್ಚುಲಿ ಏನಿಲ್ಲ ಏನಿಲ್ಲ ಅಂತ ಸ್ಟಾರ್ಟ್ ಆಗುತ್ತೆ. ಇದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಈ ನಡುವಿನ ಲೈನು ತುಂಬಾ ಫೇಮಸ್ ಆಗಿ ವೈರಲ್ ಆಗಿದೆ. ಆಮೇಲೆ ಇದು ಸಿನಿಮಾ ಬಂದಾಗ ಕೂಡ ನಂಗೆ ತುಂಬಾ ಚೆನ್ನಾಗಿ ಇಷ್ಟ ಆಗಿತ್ತು ಈ ಸಾಂಗು. ಸೊ ಈ ಸಾಂಗ್ ಬಗ್ಗೆ ಇನ್ನಷ್ಟು ಮಾಹಿತಿ ಆಮೇಲೆ ಮಾತಾಡೋಣ. ಬನ್ನಿ ಈ ಸಾಂಗ್ ಮೊದಲು ಹಾಡೋಣ.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ. ಕಳೆದ ದಿನಗಳಲೇನು ಇಲ್ಲ, ನೆನಪುಗಳಲ್ಲಿ ಏನೇನಿಲ್ಲ. ಉತ್ತರ ದಕ್ಷಿಣ ಸೇರಿಸೋದಿಂಬಲಿ ನೀನಿಲ್ಲ, ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇನಿಲ್ಲ, ಕೆದಕಿದರೆ ಏನೇನಿಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು, ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲಾ ನೀನಲ್ಲ ಕರಿಮಣಿ ಮಾಲಿಕ ನೀನಲ್ಲ, ಕರಿಮಣಿ ಮಾಲಿಕ ನೀನಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಪೂರ್ತಿಯಾಗಿ ಹಾಡನ್ನ ಕೇಳೋದಕ್ಕೆ ತುಂಬಾ ಧನ್ಯವಾದಗಳು. ಸೊ ಈ ಹಾಡು Upendra ಅವರು, Upendra ಸಿನಿಮಾದ ಹಾಡು. ಆಮೇಲೆ ಇದನ್ನ Gurukiran ಅವರು ಇದಕ್ಕೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಮೇಲೆ Prema ಅವರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ RaveenaTandon ಅವರು ಬೇರೆ, I think Chandni ಅವರು ಇದ್ದಾರೆ ಅನ್ಸುತ್ತೆ. ಮೂರು ಜನ ಹೀರೋಯಿನ್, ಒಬ್ಬರೇ Upendra ಅವರು. ಸೊ ಈ ಸಿಚುವೇಶನ್ ಏನಿದೆ ಸಿನಿಮಾದಲ್ಲಿ, ಅದು ತುಂಬಾ ಎಮೋಷನಲ್ ಆಗಿದೆ, ತುಂಬಾ ಇಷ್ಟ ಆಗಿತ್ತು ಆ ಸಿನಿಮಾದಲ್ಲಿ. ಈ ಹಾಡು ನನಗೆ ತುಂಬಾ ಇಷ್ಟ ಆಗಿತ್ತು. ಆಗ ಕೂಡ ಇದನ್ನ ಈಗಾಗಲೇ ಅವರು ರಿವೀಲ್ ಮಾಡಿದ್ದಾರೆ. ಇದೊಂದು Prema ಅವರು Upendra ಅವ್ರಿಗೆ ಏನೋ ಒಂದು ಗಾಸಿಪ್ ಇತ್ತು, ಅದನ್ನೇ ಬಳಸ್ಕೊಂಡು ಇವರು ಅದು ನಿಜಾನೂ ಅಲ್ಲ ಸುಳ್ಳು ಅಲ್ಲ ಅನ್ನೋ ತರ ಅದನ್ನ ಇಟ್ಟಿದ್ದಾರೆ ಅನ್ನೋದು. ಆಮೇಲೆ ಈ ಲೈನ್ ಇದೆಯಲ್ಲ, ಇದು KarimaniMaalikaNinalla ಅನ್ನೋದು ನೋಡಿ, ಇದರಲ್ಲಿ ಎರಡು ಅರ್ಥನ ಅವರು ಬಳಸಿದಾರೆ ಅಂತ ಹೇಳಿದ್ರು. ಅದು ನನ್ಗೆ ತುಂಬಾ ಆಶ್ಚರ್ಯ ಆಯ್ತು. ಅಂದ್ರೆ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋದು ಒಂದಾದ್ರೆ, ಕರಿಮಣಿ ಮಾಲೀಕ ನೀ ನಲ್ಲ ಅನ್ನೋದೊಂದು, ಅಂದ್ರೆ ನೀನೇ ಕರಿಮಣಿ ಮಾಲೀಕ ಅನ್ನೋ ಒಂದು ಅರ್ಥದಲ್ಲಿ. ಸೊ ಇದು ಎರಡು ಅರ್ಥನೂ ಇದು ಇಟ್ಕೊಂಡು ಬರ್ದಿರೋದು ತುಂಬಾ ಚೆನ್ನಾಗಿ, ಸಾಹಿತ್ಯನ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ, ಮನ ಮುಟ್ಟೋ ಹಾಗಿದೆ. ಆಮೇಲೆ ಇನ್ನೊಂದು Upendra ಅವರಿಗೆ ನಾನು ಮಿಸ್ ಮಾಡ್ಕೋತೀನಿ ಈ ರೀತಿ. ಆಮೇಲೆ ಈ ಹಾಡುಗಳು ಸಹಿತ, ಈ ರೀತಿ ಹಾಡುಗಳು ಸಹಿತ ನಮ್ಗೆ ಈಗ ಸಿನಿಮಾದಲ್ಲಿ ಬರ್ತಾ ಇಲ್ಲ. ಆಗ ಸಾಹಿತ್ಯ ಸಂಗೀತ ಜೊತೆಗೆ ಆ ಸಿಚುವೇಶನ್ ಕೂಡ ಇರ್ತಾ ಇತ್ತು ಸಿನಿಮಾದಲ್ಲಿ, ತುಂಬಾ ಚೆನ್ನಾಗಿರೋದು. ಸೊ ಇತ್ತೀಚಿನ ದಿನಗಳಲ್ಲಿ ಇಂಥ ಸಾಂಗ್ಗಳು ಬರ್ತಾ ಇಲ್ಲ. ಆಮೇಲೆ Upendra ಅವರು ಏ ತರ Upendra, ಆಮೇಲೆ Upendra ಸಿನಿಮಾ ತರ Upendra ಅವರು ಆಕ್ಚುಲಿ ಅಂತ ಸಿನಿಮಾಗಳನ್ನ ಅವ್ರು ಡೈರೆಕ್ಟ್ ಮಾಡಬೇಕು. ಅದು ಒಂದು ಆ Upendra ಅವ್ರನ್ನ ನಾವು ಕಳ್ಕೊಂಡ್ ಬಿಟ್ವೇನೋ ಅಂತ ಅನ್ಸುತ್ತೆ ನನ್ಗೀಗ. ಆದ್ರೆ ಈಗ UI ಬೇರೆ ಬರ್ತಾ ಇದೆ, ನೋಡೋಣ ಅದರಲ್ಲಿ ಏನು Upendra ತರ Upendra ಅವ್ರು ನಮಗೆ ಸಿಗ್ತಾರಾ, ಏ ತರ Upendra ಅವ್ರು ನಮಗೆ ಸಿಗ್ತಾರಾ, ಅಥವಾ ನಾರ್ಮಲ್ Upendra ಅವರು ಇದಾರಾ ಅಂತ ನಾವು ನೋಡೋಣ. ಸೊ ಒಟ್ನಲ್ಲಿ ಈ ಸಾಂಗು ತುಂಬಾ ಇಷ್ಟ ಆಗಿತ್ತು, ಅದಕ್ಕೆ ಹಾಡಿದೀನಿ. ಇದು ನಿಮಗೂ ಕೂಡ ನನ್ನ ಸಾಂಗು ಇಷ್ಟ ಆದ್ರೆ ಈ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ, ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆಮೇಲೆ ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.